ನಮ್ಮ ಚಾನಲ್ಗೆ ನಿಮಗೆ ಸ್ವಾಗತ. ಕೇವಲ 10 ನಿಮಿಷದಲ್ಲಿ ನೀವು ಯಾರನ್ನು ಬೇಕಾದರೂ ಸಂಭೋಗಕ್ಕೆ ರೆಡಿ ಮಾಡಿಕೊಳ್ಳಬಹುದು. ಹೌದು ಸ್ನೇಹಿತರೆ, ಈ ತಂತ್ರದಿಂದ ನಿಮ್ಮ ಜೀವನದಲ್ಲಿ ನಿಮ್ಮ ಎಲ್ಲ ಖುಷಿಗಳನ್ನು ಮತ್ತೆ ಮರಳಿ ಪಡೆದುಕೊಳ್ಳಬಹುದು. ನೀವು ಜೀವನದಲ್ಲಿ ಯಾರನ್ನಾದರೂ ಇಷ್ಟಪಟ್ಟಿದ್ದರೆ ಅಥವಾ ಅವರನ್ನು ತುಂಬ ಪ್ರೀತಿಸುತ್ತಿದ್ದರೆ ಚಿಂತೆ ಮಾಡಬೇಡಿ. ಒಂದು ಸಂಭೋಗ ವಶೀಕರಣ ತಂತ್ರದಿಂದ ನೀವು ಅವರನ್ನು ಜೀವನ ಪೂರ್ತಿಯಾಗಿ ನಿಮ್ಮ ಜೊತೆಗೇ ಇರುವಂತೆ ಮಾಡಬಹುದು. ಇದು ತುಂಬ ಶಕ್ತಿಶಾಲಿಯಾದ ಸಂಭೋಗ ವಶೀಕರಣ ಮಂತ್ರ. ದಯವಿಟ್ಟು ಇದನ್ನು ಒಳ್ಳೆಯ ಕೆಲಸಕ್ಕೆ ಉಪಯೋಗಿಸಿಕೊಳ್ಳಿ. ಹಾಗಾದರೆ ಬನ್ನಿ, ಈಗ ಈ ಸಂಭೋಗ ವಶೀಕರಣವನ್ನು ಹೇಗೆ ಮಾಡುತ್ತಾರೆಂದು ತಿಳಿಸಿಕೊಡುತ್ತೇನೆ. ನೋಡಿ ಸ್ನೇಹಿತರೆ, ಈ ವಶೀಕರಣವನ್ನು ಶುಕ್ರವಾರ ದಿನದಂದು ಅಥವಾ ಶನಿವಾರ ದಿನದಂದು ಮಾತ್ರ ಮಾಡಬೇಕಾಗುತ್ತೆ. ನೀವು ಮಾಡಿಕೊಳ್ಳುವ ಸಮಯ ರಾತ್ರಿ 10 ಗಂಟೆ ಮತ್ತು 12 ಗಂಟೆ ಮಧ್ಯದಲ್ಲಿ ಇದನ್ನು ಮಾಡಬೇಕಾಗುತ್ತೆ. ಸ್ನೇಹಿತರೆ, ಇದನ್ನು ಮಾಡುವುದು ಬಹಳ ಸರಳ. ಏಕೆಂದರೆ ಈ ವಿಡಿಯೋದಲ್ಲಿ ತೋರಿಸಿರುವ ಮಂತ್ರವನ್ನು ಒಂದು ಬಿಳಿ ಹಾಳೆಯ ಮೇಲೆ ನಿಧಾನವಾಗಿ ಬರೆದುಕೊಳ್ಳಿ. ಬರೆದ ನಂತರ ಈ ಮಂತ್ರವನ್ನು 51 ಬಾರಿ ಜಪ ಮಾಡಿಕೊಳ್ಳಬೇಕಾಗುತ್ತೆ. ನೀವು ಜಪ ಮಾಡುವಾಗ ನಿಮ್ಮ ಮನಸ್ಸಿನಲ್ಲಿ ಅವರ ಹೆಸರನ್ನು ಮತ್ತು ಅವರ ಬಗ್ಗೆಯೇ ಆಲೋಚನೆ ಮಾಡುತ್ತಾ ನೀವು ಜಪ ಮಾಡಬೇಕಾಗುತ್ತೆ. ಜಪ ಮಾಡಿ ಆದ ನಂತರ ನೀವು ವಶೀಕರಣಕ್ಕೆ ಅಥವಾ ಸಂಭೋಗಕ್ಕೆ ಯಾರನ್ನು ನೀವು ರೆಡಿ ಮಾಡಿಕೊಳ್ಳಬೇಕೆಂದು ಕೊಂಡಿದ್ದೀರಾ ಅವರ ಹೆಸರನ್ನು ಬಿಳಿ ಹಾಳೆಯ ಹಿಂದುಗಡೆ ಬರೆಯಬೇಕಾಗುತ್ತೆ. ಅವರ ಹೆಸರನ್ನು ಬರೆದ ನಂತರ ಅದರ ಕೆಳಗೆ ಒಂದು ಸ್ವಸ್ತಿಕ್ ಚಿಹ್ನೆ ಹಾಕಿ ಅದರ ಕೆಳಗೆ ನಿಮ್ಮ ಹೆಸರನ್ನು ಬರೆದುಕೊಳ್ಳಿ. ಹೀಗೆ ಬರೆದು ಆದ ನಂತರ ಆ ಹಾಳೆಯನ್ನು 4B ಫೋಲ್ಡ್ ಮಾಡಿಕೊಳ್ಳಿ. ಆ ಹಾಳೆಯನ್ನು ಒಂದು ದಿನ ನಿಮ್ಮ ಹತ್ತಿರನೇ ಇಟ್ಟುಕೊಳ್ಳಬೇಕಾಗುತ್ತೆ ನೀವು. ಮತ್ತು ರಾತ್ರಿ ಮಲಗುವ ಸಮಯ ಅದೇ ಹಾಳೆಯನ್ನು ನಿಮ್ಮ ದಿಂಬು ಕೆಳಗೆ ಇಟ್ಟು ಮಲಗಬೇಕಾಗುತ್ತೆ. ಹೀಗೆ ನೀವು ಒಂದು ದಿನ ಮಾಡಿ ಆದ ನಂತರ ನೀವು ಅದನ್ನು ತೆಗೆದುಕೊಂಡು ಹೋಗಿ ಸ್ಮಶಾನದಲ್ಲಿ ಅಗೆದು ಮುಚ್ಚಿ ಬರಬೇಕಾಗುತ್ತೆ. ಅಥವಾ ನೀವು ಯಾರನ್ನು ವಶೀಕರಣಕ್ಕೆ ಮಾಡಬೇಕೆಂದುಕೊಂಡಿದ್ದೀರಲ್ಲ ಅವರ ಮನೆಯ ಮುಂದೆ ಅಂಗಳದಲ್ಲಿ ಕೂಡ ಇದನ್ನು ಅಗೆದು ಮುಚ್ಚಿ ಬರಬಹುದು. ಮತ್ತು ಈ ತಂತ್ರವನ್ನು ಮಾಡಲು ನಿಮಗೆ ಆಗುವುದಿಲ್ಲ ಎಂದರೆ ವಿಡಿಯೋದಲ್ಲಿ ತೋರಿಸಿರುವ ಗುರೂಜಿಗೆ ಫೋನ್ ಮಾಡಿದರೆ ಅವರು ನಿಮಗೆ ಫೋನಿನ ಮೂಲಕ ಸಂಭೋಗ ವಶೀಕರಣ ಮಂತ್ರವನ್ನು ನಿಮಗೆ ರೆಡಿ ಮಾಡಿಕೊಡುತ್ತಾರೆ. ಜೀವನ ಪೂರ್ತಿ ನಿಮ್ಮ ಜೊತೆನೇ ಇರುವ ಹಾಗೆ ಅವರು ನಿಮಗೆ ಸಂಭೋಗ ವಶೀಕರಣ ಮಾಡಿಕೊಡುತ್ತಾರೆ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.